ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಕಳ್ಳರ ಕಳ್ಳ, ಕಳ್ಳರ ಕಳ್ಳ, ಕಳ್ಳರ ಕಳ್ಳ, ಕೋವಿಡ್ ಕಳ್ಳ ಸುಧಾಕರನಿಗೆ, ಮೊಟ್ಟೆ ಕಳ್ಳಿ ಶಶಿಧರ ಜೊಲ್ಲೆಗೆ, ಅದಿರು ಕಳ್ಳ ಕುಮಾರಸ್ವಾಮಿಗೆ, ಅದಿರು ಕಳ್ಳ ಕುಮಾರಸ್ವಾಮಿಗೆ.
ತಮ್ಮ ಎಲೆನಲ್ಲಿ ಕತ್ತೆ ಸತ್ ಬಿದ್ದಿದೆ, ಬೇರೆಲ್ಲಿ ನೊಣ ನೊಣ ನೋಡಿ ನೊಣ ಇಲ್ಲದೇ ಇದ್ರು ನೊಣ ನೋಡಿ ನೊಣ ನೋಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಯಾರ್ಯಾರು ಇವತ್ತಿನವರೆಗೂ ಮಂತ್ರಿಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ, ಅವರೆಲ್ಲರೂ ಪ್ರಾಮಾಣಿಕವಾಗಿ ಅವ್ರ ಆಸ್ತಿಗಳು ಎಷ್ಟಿದೆ ಅಂತ ಅನೌನ್ಸ್ ಮಾಡ್ಕೊಂಡ್ಬಿಡ್ಲಿ. ಅವರು MLA ಆಗಕ್ಕೆ ಮುಂಚೆ ಎಷ್ಟಿತ್ತು ಅವ್ರ ಆಸ್ತಿ, MLA ಆದಮೇಲೆ ಮಂತ್ರಿ ಆದಮೇಲೆ ಎಷ್ಟು ಅವ್ರ ಆಸ್ತಿಗಳು, ಇಷ್ಟು ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಸಾಕು. ಸಿದ್ದರಾಮಯ್ಯ ಮೇಲೆ ಮಾತಾಡೋಕೆ ಮುಂಚೆ ಅವ್ರ ಎದೆ ಮುಟ್ಕೊಂಡು ಈ ಕೆಲಸಗಳನ್ನ ಮಾಡಿಬಿಡ್ಲಿ. ಎಲ್ಲರೂ ಭ್ರಷ್ಟರೇ, ಒಬ್ಬೊಬ್ರದ್ದು ಅನ್ನೋದು ಕತೆ. ಸುಧಾಕರ ಎಲ್ಲ ಕಡೆ ಕೋವಿಡಲ್ಲಿ ಹೊಡೆದು ಮಡ್ಗೋರೆ, ಶಶಿಕಲಾ ಜೊಲ್ಲೆ ಎಲ್ಲ ಪೂರ್ತಿ ಇದು ಮಾಡಿದ್ದಾರೆ, ನಿರಾಣಿದು ಅವ್ರದ್ದು ರಾಜ್ಯಪಾಲರ ಹತ್ರ ಇದೆ, ಲೋಕಾಯುಕ್ತದಲ್ಲಿದೆ. ಇಂಥವ್ರು ಇಲ್ಲ ಅಂತ ಮುನಿರತ್ನ ಅವ್ನ ದೊಡ್ಡ ಕತೆ. ಈಗ ನರೇಂದ್ರ ಮೋದಿ ಅವ್ರನ್ನ ಎಷ್ಟೋ ಜನ 25-30 ಜನ ಕರ್ಕೊಂಡ್ರು, ಅವರೆಲ್ಲರೂ ಕೂಡ ದೊಡ್ಡ ಭ್ರಷ್ಟಾಚಾರಿಗಳು, ಜೈಲಲ್ಲಿದ್ದವರು, FIR ಆಗಿದ್ದವರು. ಅವ್ರನ್ನೆಲ್ಲ ಅವ್ರ ಪಕ್ಷ ಕರ್ಕೊಂಡ್ಬಿಟ್ಟು ವಾಷಿಂಗ್ ಮಿಷಿನ್ ಹಾಕಿ ಕ್ಲೀನ್ ಮಾಡಿಬಿಟ್ರು. ಈಗ ವಾಷಿಂಗ್ ಮಿಷಿನ್ ನಾವು ಬಿಳಿ ಬಟ್ಟೆ ಹಾಕೊಂಡಿದ್ದೀವಿ, ಒಳಗಡೆ ಹುಳ ಹರಿದಾಡ್ತಾ ಇದೆ, ಮೇಲ್ ಬಿಳಿ ಬಟ್ಟೆ ಹಾಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಯಾವುದು ಕಾರಣ ಇಲ್ಲದೇ ಇದ್ರು ಕೂಡ ಹಿಂದೆ ಎಲ್ಲ ಆಪರೇಷನ್ ಕಮಲ ಮಾಡಿ ಸರ್ಕಾರ ಉರುಳಿಸ್ತಾ ಇದ್ರು. ID, ED, CBI ಅವ್ರನ್ನ ಬಿಟ್ಟು ಸರ್ಕಾರ ಉರುಳಿಸ್ತಾ ಇದ್ರು. ಈಗ ರಾಜ್ಯಪಾಲರುಗಳ ಮುಖಾಂತರ ಎಲ್ಲೆಲ್ಲಿ ಬೇರೆ ಪಕ್ಷದ ಆಡಳಿತ ಇದೆ, ಪಂಜಾಬ್ ಇರ್ಬೋದು, ಇಲ್ಲ ಇದರಲ್ಲಿರ್ಬೋದು, ಅಲ್ಲಿ ಸೋರೆನ್ ತಗೊಂಡ್ರು, ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹಾಕ್ಸಿದ್ರು, ಅಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ತಮಿಳುನಾಡಲ್ಲಿ ಅಲ್ಲಿ ರಾಜ್ಯಪಾಲ ತೊಂದರೆ ಕೊಡ್ತಾ ಇದ್ದಾನೆ, ನಮ್ಮ ತೆಲಂಗಾಣದಲ್ಲಿ ಕೊಡ್ತಾ ಇದ್ದಾರೆ. ಈ ಥರ ಎಲ್ಲ ಕಡೆ ಇವ್ರದ್ದು ಇದೇ ಕತೆಗಳು. ಹೀಗಾಗಿ ಅವ್ರಿಗೆಲ್ಲರೂ ವಿರೋಧ ಪಕ್ಷದವ್ರನ್ನ ನಾಶ ಮಾಡಿಬಿಟ್ಟು ನಾವೇ ಇರಬೇಕು ಅಂತ ಅವ್ರ ಮೇಲೆ ಎಲ್ಲಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನ ಮೇಲೆ ಯಾವುದೇ ಇಲ್ಲದೇ ಇದ್ರೂ ಕೂಡ ಅದನ್ನು ಹೇಳಿ ಅವ್ರು ಏನು ತನಿಖೆ ಮಾಡೋಕ್ಕೆ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಇನ್ನೇನು ಅವ್ರ ಮೇಲೆ ಅಪರಾಧಿ ಅಂತ ಎಲ್ಲೂ ಹೇಳಿಲ್ಲ, ತನಿಖೆ ಮಾಡಿ ಅಂತ ಹೇಳಿದ್ರೆ ತನಿಖೆ ಆಗುತ್ತೆ. ಅದಕ್ಕೇನು ಇವರೆಲ್ಲ ಕುಣಿತಾ ಇದ್ದಾರೆ. ಇವ್ರ ಭ್ರಷ್ಟಾಚಾರಗಳನ್ನು ಈಚೆಗೆ ಹೇಳಬೇಕು. ಅದಕ್ಕೋಸ್ಕರ ಇವ್ರ ಭ್ರಷ್ಟಾಚಾರ ಹೇಳೋಕ್ಕೋಸ್ಕರ ಇದನ್ನು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಮೈಸೂರಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧ ಮಾಡ್ತೀವಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾವ್ಯಾರ್ದು ಅವ್ರ ವಿರುದ್ಧ ಮಾಡ್ತಾ ಇದ್ದೀವಿ. ಮೋದಿಯವರು ಅವ್ರ ಕತೆಗಳೇ ಹೇಳ್ಕೊಂಡ್ಬಿಡ್ಲಿ. ಗುಜರಾತ್ನಲ್ಲಿ ಸಾವಿರಾರು ಜನ ಸತ್ರಲ್ಲ, ಆಗ ಇವ್ರೇನೋ ಜೈಲ್ಗೆ ಹೋಗಿದ್ರ? ಸಾವಿರಾರು ಜನ ಜಾತಿ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಜಿಲಿಯನ್ ವಾಲಾಬಾಗ್ ಅರಣ ಇತಿಹಾಸದಲ್ಲಿ ದೊಡ್ಡದು ಅಂತೀವಿ, 300 ಜನ ಸತ್ತದಕ್ಕೆ. ಆದರೆ ಸಾವಿರಾರು ಜನ ಗುಜರಾತ್ನಲ್ಲಿ ಸತ್ರಲ್ಲ ಗೋಧ್ರಾ ಇದರಲ್ಲಿ, ಅಲ್ಲಿ ಯಾರಾದರೂ ಜೈಲ್ಗೆ ಹೋದ್ರ? ಆಯಿತು, ಇವ್ರ ಜೊತೆಲಿ ಇದ್ರಲ್ಲ ಮಂತ್ರಿಗಳು ಅವರೆಲ್ಲ ಇನ್ನೂ ಜೈಲಲ್ಲಿದ್ದಾರೆ. ಕೆಲವರೆಲ್ಲ ಅಮಿತ್ ಶಾ ಜೊತೆ ಯಾರು ಮಂತ್ರಿಗಳಾಗಿದ್ದರು ಅವರೆಲ್ಲ ಇನ್ನೂ ಗುಜರಾತ್ನಲ್ಲಿ ಜೈಲಲ್ಲಿದ್ದಾರೆ. ಏನಕ್ಕೆ ಹೋಗಿದ್ರು ಅವರೆಲ್ಲ? ಇವರು ಹರೀಶ್ಚಂದ್ರರು ಬೇರೆಯವ್ರನ್ನೆಲ್ಲ ಸತ್ಯವಾಗಿರೋರ್ನ ಕಳ್ಳರು ಮಾಡ್ತಾರೆ, ಇವ್ರ ಕೈ ಕಳ್ಳರುಗಳು ನಾವು ಸತ್ಯ ಹರಿಶ್ಚಂದ್ರರು ಅಂತಾರೆ. ಇದ್ರ ವಿರುದ್ಧ ಇದನ್ನ ಪ್ರತಿಭಟನೆ ಮಾಡ್ತಾ ಇದೀವಿ. ಯಾವ ಕಾರಣಕ್ಕೂ ಹೋಗಲ್ಲ, ಯಾವ ಥರನೂ ಆಗಲ್ಲ. ತನಿಖೆ ಮಾಡಿದ ಕ್ಷಣಕ್ಕೆ ಏನೂ ಆಗಲ್ಲ. ಅಲ್ಲಿ ಅವ್ರ ಪ್ರಭಾವನೂ ಇಲ್ಲ, ಅವ್ರ ಕೊಡಿ ಅಂತಲೂ ಕೇಳಿಲ್ಲ. ಇವ್ರು ಮುಖ್ಯಮಂತ್ರಿ ಆದಾಗಲೂ ಆದದ್ದೆಲ್ಲ ಅದು, ಅದನ್ನ ಹಿಡ್ಕೊಂಡು ಇವರೆಲ್ಲ ಆಟ ಆಡ್ತಾ ಇದ್ದಾರೆ. ಅವ್ರು ಮುಖ್ಯಮಂತ್ರಿ ಆಗಿ ಹಗರಣ ಮಾಡಿದ್ರೆ ಪರವಾಗಿಲ್ಲ, ಅಥವಾ ಹಿಂದೆ ಆದರೆ BJP ಅವರೇ ಕೊಟ್ಟಿರೋದು, ಅದನ್ನ ಬಿಟ್ಬಿಡ್ತಾರೆ. ಇಲ್ಲದನ್ನೆಲ್ಲ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. Congress ಹೈಕಮಾಂಡ್ ಆಗ್ಲೇ ಹೇಳಿದೆಯಲ್ಲ, ನಿಮ್ಮ ಜೊತೆಗೆ ನಾವಿದ್ದೀವಿ, ಇವರೆಲ್ಲ ಕಡೆ Congress ಸರ್ಕಾರ ತೆಗೆಯೋದಕ್ಕೋಸ್ಕರ ಕುತಂತ್ರಗಳು ಮಾಡ್ತಾ ಇದ್ದಾರೆ, ನೀವು ಎದುರದೆ ಅಲ್ಲಿ ಇರಿ ಅಂತ ಹೇಳಿದಾರಲ್ಲ. ಈಗ ಈ ಸುಳ್ಳುಗಾರರು ಕಳ್ಳರೆ ಎದ್ದು ಕುಣಿಯುವಾಗ ಸತ್ಯವಂತರು ಅವ್ರ ವಿರುದ್ಧ ನಿಂತ್ಕೋಬೇಕಲ್ಲ, ಅದಕ್ಕೋಸ್ಕರ ಸತ್ಯವಂತರು ಎದ್ದು ನಿಂತಿದ್ದೀವಿ. ಇರಲಿ, ಅದು ಪಕ್ಷದ ಆಂತರಿಕ ವಿಷಯ, ನಾವು ಸರ್ ಮಾಡ್ಕೊಳ್ತೀವಿ, ಅದ್ರದ್ದೇನು ತೊಂದರೆ ಇಲ್ಲ. ನಾವೆಲ್ಲರೂ ಕೂಡ ಏರ್ಪೋರ್ಟಲ್ಲೂ ಕೂಡ ಸಿದ್ದರಾಮಯ್ಯನವರಿಂದ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ, ವಾಲಂಟಿಯರ್ ಮಾಡ್ತಾ ಇದ್ದಾರೆ, ಯಾರು ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ. ಇವತ್ತು ಏರ್ಪೋರ್ಟ್ಗೂ ವಾಲಂಟಿಯರ್ ಕಾರ್ಯಕರ್ತರುಗಳೆಲ್ಲ ಬಂದಿದ್ರು, ಇವತ್ತು ವಾಲಂಟಿಯರ್ ನಾವೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಯಾರು ಕೂಡ ಇನ್ಸ್ಟ್ರಕ್ಷನ್ ಇಲ್ಲ, ಇಡೀ ರಾಜ್ಯದಲ್ಲಿ ಅವರೇ ವಾಲಂಟಿಯರ್ ಮಾಡ್ತಾ ಇದ್ದಾರೆ. ಇವ್ರು ಮಾಡ್ತಿರೋ ಅನ್ಯಾಯದ ವಿರುದ್ಧ ಈಗ ಅವ್ರ ಜೀವಮಾನದಲ್ಲಿ ಕಪ್ಪು ಚುಕ್ಕೆ ಇಲ್ಲ, ಈಗಲೂ ಇಲ್ಲ, ಮುಂದಕ್ಕೂ ಇಲ್ಲ.
ಭ್ರಷ್ಟ BJP ಸರ್ಕಾರಕ್ಕೆ ಧಿಕ್ಕಾರಗಳು. ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಹೆಂಗಾರು ಮಾಡಿ ಕಟ್ಟಾಕಬೇಕು ಅಂತ BJP JDSನವರು ಜಾತಿವಾದಿ ಕೋಮುವಾದಿ ಎರಡೂ ಸೇರ್ಕೊಂಡಿದೆ. ಈ ಜಾತಿವಾದಿ ಕೋಮುವಾದಿ ಎರಡೂ ಸೇರ್ಕೊಂಡಾಗಿದೆ ಅದು ಕೋಜ ಆಗುತ್ತೆ. ಆದ್ದರಿಂದ ಇವರು ಕೋಜಾಗಳು, ಯಾವುದೇ ತಾಕತ್ತಿಲ್ಲದೆ ಎದುರಾಳಿಗಳನ್ನ ಮಣಿಸೋ ತಾಕತ್ತಿಲ್ಲ ಇವ್ರಿಗೆ. ಇವರೇ ಬೆಸ್ಟ್ರು, ಇವರೇ ಕಳ್ಳರು. ಅದರಿಂದ ಸಾಹೇಬ್ರ ಮೇಲೆ ಆರೋಪ ತಂದು ಏನಾದ್ರು ಕಪ್ಪು ಚುಕ್ಕೆ ತಂದು ಇಳಿಸಿ ಆಪರೇಷನ್ ಕಮಲ ಮಾಡಿ ಫಸ್ಟು ದೀರ್ಘ ಅವ್ರ ಅಧಿಕಾರ ಬರಬೇಕು ಅಂತ ಕಾಯ್ತಾ ಇದ್ದಾರೆ. ಆದ್ದರಿಂದ ನಮ್ಮ Congress ಕಾರ್ಯಕರ್ತರು, ಸಿದ್ದರಾಮಯ್ಯನ ಭಕ್ತರು ಹೇಳೋದೇನೆಂದರೆ, ಏನೇ ಬರಲಿ ಎದುರಿಸಿ, ನಾವಿದ್ದೇವೆ ನಿಮ್ಮಿಂದಿಗೆ, ಏನೇ ಆಗಲಿ ರಾಜೀನಾಮೆ ಮಾತ್ರ ಕೊಡಬೇಡಿ, ಎದುರಿಸ್ಬೇಕು, ಆ ಭ್ರಷ್ಟ BJP ತೊಲಗಿಸ್ಬೇಕು, ನರೇಂದ್ರ ಮೋದಿಗೆ ಇಲ್ಲಿಂದ ಸಂದೇಶ ಕೊಡಬೇಕು, ನಾವು ನೀನೇ ಭ್ರಷ್ಟ ಅಂತ ತೋರಿಸ್ಬೇಕು. ಸಿದ್ದರಾಮಯ್ಯ ಹಸ್ತ ಶುದ್ಧ ಹಸ್ತ. ಯಾಕೆ ನೂರಾರು ಗ್ಯಾರಂಟಿಗಳು ಕೊಟ್ಟಂಥ ಕಾರ್ಯಕರ್ತರಿಗೆ, ಈ ದೇಶದ ಬಡ ಜನರಿಗೆ ಏಕೈಕ ನಾಯಕ ಅಂದರೆ, ಸರ್ವ ಜನಾಂಗದ ನಾಯಕ ಅಂದರೆ ಸಿದ್ದರಾಮಯ್ಯ ಒಬ್ಬರೇ. ಆದ್ದರಿಂದ ಭ್ರಷ್ಟ BJP ತೊಲಗಿಸ್ಬೇಕು, ಈ ರಾಜ್ಯಪಾಲ ಹಿಂಪಡಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು. ಇದೇ ನಮ್ಮ ಧ್ಯೇಯ ಆಗಿದೆ. ತಪ್ಪಿದೆ. ಈಗ ಆಲ್ರೆಡಿ ಗಣಿ ಕಳ್ಳ ಯಾರು, ಕುಮಾರಸ್ವಾಮಿ, ಆಲ್ರೆಡಿ ತನಿಖೆ ಆಗಿ FIR ಆಗಿ ಅವನು ಕಳ್ಳ ಅಂತ ಪ್ರೂಫ್ ಆಗಿದೆ. ಆದರೂ ಅವನ್ನ ಹಿಡಿತಲ್ಲ ನೀವು. ಯಾಕೆ? ಸಿದ್ದರಾಮಯ್ಯನವ್ರು ಈಗ 14 ಸೈಟು, ಸಿದ್ದರಾಮಯ್ಯ 14 ಸೈಟೆಲ್ಲ ಬೇಕು ಅಂದರೆ ಒಬ್ಬೊಬ್ಬ ಅಭಿಮಾನಿಗಳು, ಒಬ್ಬ ಕಾರ್ಯಕರ್ತರು ಒಂದೊಂದು ಕುಂಟೆ, ಒಂದೊಂದು ಎಕರೆ, ಒಂದೊಂದು ಸೈಟು ಅಂತ ನೂರಾರು ಎಕರೆ ಕೊಡ್ತಾರೆ, ಸಾವಿರಾರು ಎಕರೆ ಆಗುತ್ತೆ ಅದು. ನೀವು ಆ ಥರ ಹೇಳ್ಬಿಡಿ ಸಿದ್ದರಾಮಯ್ಯನವ್ರಿಗೆ ಅಪಚಾರ ಮಾಡಬೇಕು ಅಂತಿದ್ದೀರಾ. ಸಿದ್ದರಾಮಯ್ಯನವ್ರಿಗೆ ನಾವು ಇಲ್ಲಿಟ್ಕೊಂಡು ಪೂಜೆ ಮಾಡ್ತಿದ್ದೀವಿ, ನಾವು ಇಲ್ಲಿ ಮಡಿಕೊಂಡಿಲ್ಲ. ಸಿದ್ದರಾಮಯ್ಯ ನಮ್ಗೆ ಏನು ಮಾಡಿದವರು ಪರವಾಗಿಲ್ಲ, ಈ ಜನಗಳಿಗೆ ಮಾಡಿದ್ದಾರೆ ನೋಡಿ, ಅನ್ನ ಭಾಗ್ಯ ಮಾಡಿದ್ದಾರೆ, ಕ್ಷೀರ ಭಾಗ್ಯ ಮಾಡಿದ್ದಾರೆ, ಮಹಿಳೆಯರಿಗೆ ಬಸ್ಸು ಉಚಿತ ಬಸ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ. ಇದೆಲ್ಲ ಸಾರ್ವಜನಿಕ ಫುಲ್ ಗೊತ್ತಾಗಿದೆ ನಿಮ್ಮ ಆಗು ಹೋಗುಗಳು ಏನು ಅಂತ. ನೀವು ಭ್ರಷ್ಟಾಚಾರ ಯಾರು BJP JDS ಅಂತ ಗೊತ್ತಾಗಿದೆ. ಆದ್ದರಿಂದ ಯಾವುದೇ ಸಾಹೇಬ್ರೆ, ನೀವು ಯಾವುದಕ್ಕೂ ಅಂಜಬೇಡಿ, ಹೆದರಬೇಡಿ. ನಿಮ್ಮ ಜೊತೆ ಇಡೀ ಕರ್ನಾಟಕ ಇದೆ, 7 ಕೋಟಿ ಜನ ಕನ್ನಡಿಗರಿದ್ದಾರೆ. ಯಾರೋ ಆ ನಮ್ಮ ಗುಜರಾತಿಗಳಿಗೆ ಯಾರು ನೀವು ಭಯಪಡಬೇಡಿ. ನಾವು ವೀರ ಕನ್ನಡಿಗರು, ಸಂಗೊಳ್ಳಿ ರಾಯಣ್ಣನ ಅನುಯಾಯಿಗಳು. ರಾಷ್ಟ್ರಕವಿ ಕುವೆಂಪುರವರ ಮಾತಿಗೆ ಸರ್ವ ಜನಾಂಗದ ಶಾಂತಿಯ ತೋಟ, ಅದರ ನಾಯಕರು ನೀವು. ನಾವು ನಿಮ್ಮನ್ನು ಬಿಟ್ಕೊಡೋಕ್ಕಿಲ್ಲ ಯಾವುದೇ ಕಾರಣಕ್ಕೂ. ನಮ್ಮ ಜೀವ ಹೋದ್ರು ಸರಿನೇ, ಪ್ರತಿಯೊಬ್ಬ ಅಭಿಮಾನಿಗಳು ಕಾರ್ಯಕರ್ತರು ಜೀವ ಕೊಡೋಕ್ಕೂ ಸರಿ ನಾವು ನಿಮಗೋಸ್ಕರ. ಆದ್ದರಿಂದ ಯಾವುದೇ ಅಡೆತಡೆ ಇಲ್ಲದೆ ನೀವು ಮುನ್ನುಗ್ಗಿ ಎದುರಾಳಿಗಳು ಸರಿ ಬಡಿಲೇಬೇಕು ನೀವು. ಇದೇ ನಮ್ಮ ಧ್ಯೇಯ. ಬಿ ಮೋಹನ್ ಕುಮಾರ್, ಸೇವಾದಳ ಅಧ್ಯಕ್ಷರು, ಸಿದ್ದರಾಮಯ್ಯ ಬ್ರಿಗೇಡ್ ನಗರಾಧ್ಯಕ್ಷರು.